ವಿದ್ಯಾರ್ಥಿನಿ ananya bhat ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಸುಳ್ಳು ಕೇಸನ್ನೇನಾದರೂ ಕೊಟ್ಟುಬಿಟ್ಟು sujatha bhat ಈಗ ಒದ್ದಾಡ್ತಾ ಇದ್ದಾರಾ? ಎಸ್ ಐ ಟಿ ದಾರಿ ತಪ್ಪಿಸುವ ಸಲುವಾಗಿಯೇ sujatha bhat ಇಂಥ ಸುಳ್ಳು ದೂರಿನ ಹಿಂದೆ ಬಿದ್ದಿದ್ರಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಸುಳ್ಳು ಕೇಸನ್ನಾದರೂ ಕೊಟ್ಟಿದ್ರೆ sujatha bhat ಅವರನ್ನ ಎಸ್ ಐ ಟಿ ಅರೆಸ್ಟ್ ಮಾಡುತ್ತಾ? ಇದು ಸುಳ್ಳು ಅಂತ ಅನುಮಾನ ಬರ್ತಿರೋದು ಯಾಕೆ ಅಂತ ಹೇಳಿದ್ರೆ, ಇವತ್ತು ಹೇಳಿದಂತಹ ಸ್ಟೇಟ್ಮೆಂಟ್ಗೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ವಿಷಯವನ್ನು ಕೇಳಿದ್ರೆ sujatha bhat ತದ್ವಿರುದ್ಧವಾಗಿರತಕ್ಕಂಥ ಹೇಳಿಕೆಗಳನ್ನು ಅನೇಕ ಬಾರಿ ಅನೇಕ ಕಡೆ ಕೊಟ್ಟಿದ್ದಾರೆ. ಅವರ ಒಂದು ಹೇಳಿಕೆಗೆ ಅವರು ಬದ್ಧರಾಗಿ ನಿಂತ್ಕೊಳ್ತಾ ಇಲ್ಲ. ಬೆಳಗ್ಗೆ ಒಂದು ಹೇಳಿದ್ರೆ ಮಧ್ಯಾಹ್ನ ಒಂದು, ಮಧ್ಯಾಹ್ನ ಒಂದು ಹೇಳಿದ್ರೆ ಸಾಯಂಕಾಲ ಒಂದು, ಈ ಥರ ವಿಭಿನ್ನ ಹೇಳಿಕೆ ಕೊಡ್ತಿರೋ ಕಾರಣದಿಂದಾಗಿ ಸುಜಾತಾ ಭಟ್ರ ಟೋಟಲ್ ಸ್ಟೇಟ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆಯೇ ಗಂಭೀರವಾಗಿರ್ತಕ್ಕಂಥ ಅನುಮಾನ ರೈಸ್ ಆಗಿದೆ. ಒಂದು ದೂರನ್ನು ಕೊಟ್ಟಾಗ, ಒಂದು ವಿಷಯವನ್ನು ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಯನ್ನು ಒದಗಿಸಬೇಕಾಗತ್ತೆ. ಆದರೆ ಆ ಒಂದು ವಿಚಾರದಲ್ಲಿಯೂ ಕೂಡ ಇಲ್ಲಿಯವರೆಗೆ sujatha bhat ವಿಫಲರಾಗಿದ್ದಾರೆ. ದಾಖಲೆ ಪತ್ರ ಒದಗಿಸುವಲ್ಲಿ ಸಂಪೂರ್ಣ ವಿಫಲವನ್ನು ಕಾಣ್ತಾ ಇದ್ದಾರೆ. ಚಿನ್ನಯ್ಯನ ಮಾದರಿಯಲ್ಲಿಯೇ ಸುಜಾತಾ ಭಟ್ಗೂ ಕೂಡ ಸಂಕಷ್ಟ ಎದುರಾಗುತ್ತಾ? ಯಾವ ಕ್ಷಣದಲ್ಲಿ ಬೇಕಾದರೂ sujatha bhat ಬಂಧನ ಸಾಧ್ಯತೆ ಇದೆ. ananya bhat ನಾಪತ್ತೆ ಆರೋಪಕ್ಕೆ ಸುಜಾತಾ ಅವರ ಬಳಿಯಲ್ಲಿ ಸದ್ಯಕ್ಕೆ ದಾಖಲೆ ಇಲ್ಲ.
ಯಾಕೆ ಬೇಕು?
ಎಸ್ ಐ ಟಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ.
ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
S I S I T ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಇಲ್ಲ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನೋ ಕಾಮೆಂಟ್. ನಿಮಗೆ ನಾನು ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್ ಕೇಸ್ ಲೋಕ ಪಿರದಿದೆ.
ದಯವಿಟ್ಟು ನನ್ನನ್ನ ಫಾಲೋ ಮಾಡಿದ್ರೆ ನಾನು ಇವಾಗ ಎಫ್ I R ಮಾಡ್ಬೇಕಾಗುತ್ತೆ ನಿಮ್ಮ ಮೇಲೆ.
ಅಲ್ಲ ಅಲ್ಲ ಮೇಡಮ್, ಏನ್ ಕೇಳಿ ಏನ್ ಅದೆಲ್ಲ ಬೇಡ ಮೇಡಮ್.
ಇಲ್ಲ, ನಾನ್ ನೇಣು ಹಾಕೊಂಡು ಸಾಯ್ತೀನಿ. ಬರ್ತೀರಾ? ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್ ನಿಮ್ ಸಪೋರ್ಟ್
ಹಾಗಾದ್ರೆ ಹೋಗಿ ಇಲ್ಲಿಂದ. ನಾನ್ ನೇಣು ಹಾಕೊಂಡು ಸಾಯ್ತೀನಿ. ಇಲ್ಲ ಅಂದ್ರೆ ನೀವು ನನ್ನನ್ನ ಫಾಲೋ ಮಾಡಿದೀರ ಅಂತ ಹೇಳ್ಕೊಂಡು ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.
ಅಲ್ಲ ಮೇಡಮ್, ನಾವು
ಬೇಡ, ನಾನ್ ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲೇ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ನಾನು ಬೇಡ, ನೀವು ನನ್ನ ಸಪೋರ್ಟ್ ಬೇಡ. ನೀವು ಯಾವ ಸಪೋರ್ಟ್ ಬೇಡ ನನ್ಗೆ. ನೀವು ಯಾರು ಸಪೋರ್ಟ್? ನೀವು ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ದೀರಾ, ಊಟ ಹಾಕ್ತಿದ್ದೀರಾ ಸಪೋರ್ಟ್ ಅನ್ನಕ್ಕೆ? ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಆ ಈಗ ನಾನು ಸಾಯ್ಬೇಕಾಗುತ್ತೆ. ಫಾಲೋ ಮಾಡ್ತಾ ಇದ್ದೀರಾ? ಆ? ಏನಕ್ಕೆ ನನ್ನನ್ನ ಫಾಲೋ ಮಾಡ್ತಾ ಇದ್ದೀರಾ? ನಿಮಗೆ ಯಾಕೆ ಬೇಕು?
ಮಾತಾಡ್ತೀನಿ. ಎಸ್ ಐ ಟಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ.
ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
What goes around it comes around ಅಂತ ಹೇಳಿ. ಹ್ಮ್ ಅದೇ ರೀತಿಯಲ್ಲಿ ನೋಡಿ, ಇದೇ sujatha bhat ಅವರು ಇದೇ ಮಾಧ್ಯಮಗಳನ್ನು ಯಾವ ಥರ ಕಾಣಿಸ್ತಾ ಇದ್ರು ಕಾಣ್ತಾ ಇದ್ರು ಅಂತ ಬಂದಾಗ, ದೂರು ವಿಚಾರ ಇದೆ, ಹೀಗೀಗಾಯಿತು, ನನ್ನ ಮಗಳು ಹೀಗೆ ಕಾಣೆಯಾದಳು, ಅವಳು ಮೆಡಿಕಲ್ ಓದ್ತಾ ಇದ್ದಳು, ಇಂಥ ಡೇಟು ಇಂಥ ದಿನ ಒಂದಷ್ಟು ಫೋಟೋ ತೋರಿಸಿ ಹೇಳ್ತಾ ಇದ್ರು. ಇದೇ sujatha bhat ಅವರಿಗೆ ಅವತ್ತು ಮಾಧ್ಯಮಗಳು ತುಂಬ ಆಪ್ತವಾಗಿದ್ವು. ಇವತ್ತಿಗೆ ಪ್ಯಾಪರಾಜಿಗಳ ರೀತಿಯಲ್ಲಿ ಮಾಧ್ಯಮದವ್ರನ್ನ ಟ್ರೀಟ್ ಮಾಡ್ತಾ ಇದ್ದಾರೆ sujatha bhat ಅವರು. ಅಲ್ವಲ್ಲ, ನೀವು ಇದೇ ಮಾತು ನಾನು ದೂರು ಕೊಟ್ಟಿದ್ದೀನಪ್ಪ, ಕಂಪ್ಲೇಂಟ್ ಕೊಟ್ಟಿದ್ದು ತನಿಖೆ ಅವ್ರು ಮಾಡ್ತಾರೆ ಎಸ್ ಐ ಟಿ ಅವರು, ನೀ ಮಧ್ಯದಲ್ಲಿ ಏನು ಅಂತ ಹೇಳಿ ಅವತ್ತಿನ ಮಾಧ್ಯಮದ ಮುಂದೆ ಮಾತಾಡಿದ್ದಿದ್ರೆ ಇವತ್ತಿಗೆ ಎಲ್ಲ ಮಾತುಗಳನ್ನು ಹೇಳುವುದಕ್ಕೆ ರೈಟ್ಸ್ ಇರ್ತಾ ಇತ್ತೇನೋ ಅಲ್ವಾ? ಅವತ್ತಿಗೇನೆ ದೂರು ಕೊಟ್ಟಿದ್ದೇನೆ, ನಾನು ಮಾಧ್ಯಮಕ್ಕೆ ಎಂಟರ್ಟೈನ್ ಮಾಡಲ್ಲ, ಮಾಧ್ಯಮದವರಿಗೆ ಬೈಟ್ ಕೊಡಲ್ಲ, ನನ್ನಿಷ್ಟ, ನನ್ನ ದೂರಿದೆ, ನನ್ನ ವಿಷಯ ಇದೆ, ನ್ಯಾಯಕ್ಕಾಗಿ ನನ್ನ ಹೋರಾಟ ಇದೆ ಅಷ್ಟೇ ಹೇಳಿದ್ದಿದ್ರೆ ಇವತ್ತಿಗೆ ಸಮಸ್ಯೆ ಇರ್ತಾ ಇರಲಿಲ್ಲ. ತದನಂತರವೂ ನಿರಂತರವಾಗಿ ಮಾಧ್ಯಮದ ಸಂಪರ್ಕದಲ್ಲಿದ್ದು ಒಂದಲ್ಲ ಒಂದು, ಅದು ಡಿಜಿಟಲ್ ಮೀಡಿಯಾ ವಿಚಾರ ಆಗಬಹುದು ಅಥವಾ ಮೇನ್ ಸ್ಟ್ರೀಮ್ ಮೀಡಿಯಾ ಇರಬಹುದು, ಒಂದಲ್ಲ ಒಂದು ರೀತಿಯಲ್ಲಿ ಸಂಪರ್ಕದಲ್ಲಿದ್ದರು. ಬೆಳಗ್ಗೆಗೆ, ಮಧ್ಯಾಹ್ನಕ್ಕೆ, ರಾತ್ರಿಗೆ, ಸಾಯಂಕಾಲಕ್ಕೆ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದರು, ಸಂಚಲನ ಮೂಡಿಸ್ತಾ ಇತ್ತು. ಎಸ್ ಐ ಟಿವರೆಗೂ ಆ ತನಿಖೆ ಬಂದಿರೋದ್ರ ಬಗ್ಗೆ, ಇವ್ರ ಹೋರಾಟದ ಬಗ್ಗೆ ಗೌರವ ಇಟ್ಕೊಳ್ಳೋಣ. ಆದರೆ ಈಗ ಮಾಧ್ಯಮಗಳಂದರೆ ಅಪಥ್ಯ, ಅಲರ್ಜಿ ಅಂತ ನಡೆಸಿಕೊಳ್ಳುವುದಿಲ್ಲ, ಸರಿಯಲ್ಲ. ಅಟ್ the same time ಅವ್ರ ಏಜನ್ನು ಗೌರವಿಸ್ತಾ ಅವರು ನಿಜವಾಗಿಯೂ ಆ ಸತ್ಯದ ಒಂದು ಸತ್ಯದ ಜೊತೆಗಿನ ಒಂದು ಹೋರಾಟದಲ್ಲಿ ಈ ಥರ ಮಾತಾಡ್ತಾ ಇದ್ದಾರಾ? ಅರಳು ಮರಳೇನಾದರೂ ಆಗಿದೆಯಾ ಅವ್ರಿಗೆ? ಸ್ಟೇಟ್ಮೆಂಟ್ಗಳು ಈ ಥರ ಚೇಂಜ್ ಮಾಡುವುದರ ಹಿಂದೆ ಯಾರಾದರೂ ಇದ್ದಾರಾ? ಅವ್ರದ್ದೇ ಸ್ವಂತ ನಿರ್ಧಾರವಾ ಇದು? ಯಾರೋ ಚಿತಾವಣೆ ಮಾಡಿ ಈ ಥರ ಮುಂದೆ ಬಿಟ್ಟು ಅವ್ರಿಗೆ ಇದೀಗ ಅವರು ಎಲ್ಲರೂ ವಾಪಸ್ ಹೋಗಿರೋ ಕಾರಣದಿಂದಾಗಿ ಇಷ್ಟು ರೋಷ ಅವ್ರಿಗಿದೆಯಾ? ಆ ರೋಷವನ್ನು ಎದುರಿಗೆ ಸಿಕ್ಕಂಥ ಮಾಧ್ಯಮದವ್ರ ಮೇಲೆ ತೋರಿಸ್ತಾ ಇದ್ದಾರಾ ಗೊತ್ತಿಲ್ಲ. ಅವರ ಏಜ್ಗೆ ರೆಸ್ಪೆಕ್ಟ್ ಮಾಡ್ತಾ, ಅವರ ವಯಸ್ಸಿಗೆ ಗೌರವವನ್ನು ಕೊಡ್ತಾ ನಾವೀ ಮಾತನ್ನು ಹೇಳ್ತಾ ಇದ್ದೀನಿ. ಅವತ್ತಿಗೆ ನೀವು ಒಳಗಡೆ ಬಿಟ್ಕೊಳ್ಳದೆ ಇದ್ದಿದ್ದರೆ ಇವತ್ತಿಗೆ ಈ ಥರ ಯಾರು ಹಿಂದೆ ಬರ್ತಿರಲಿಲ್ಲ, ಯಾರಿಗೂ ಅವಶ್ಯಕತೆ ಇಲ್ಲ. ananya bhat ಅನ್ನೋ ಒಂದು ಹೆಸರು ಹೇಳದೇ ಇದ್ದಿದ್ರೆ sujatha bhat ಯಾರು ಅಂತಲೇ ಬಹುಶಃ ತುಂಬ ಜನ ಗೊತ್ತಾಗ್ತಾ ಇರಲಿಲ್ವೇನೋ. ಎಲ್ಲವನ್ನೂ ಹೇಳಿ ಈಗ ಈ ಥರ ತಿರಸ್ಕರಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಸಹಜವಾಗಿಯೇ ಒಂದು ಪ್ರಶ್ನೆ ಇಲ್ಲಿದೆ.
ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.